ಅಂತ. ಆ,
ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಅಷ್ಟೇ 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 ಅಷ್ಟೇ. ಮಧ್ಯ ಮಧ್ಯ ಸ್ಟೇಜಿಗೆ ಬನ್ನಿ. ಲೈಟ್ ತಗೊಳ್ಳಿ, ಅದೇ ಲೈಟ್ ತಗೊಳ್ಳಿ. ಹ್ಮ್.
ಆ, ಎಲ್ರಿಗೂ ನಮಸ್ಕಾರ. ನಾನು ವೀರನ್ ಕೇಶವ್ ಅಂತ. ಬಾಸ್ ಸಿನಿಮಾದಲ್ಲಿ ನಾನು ಸೆಕೆಂಡ್ ಲೀಡಾಗಿ ಮಾಡಿದ್ದೀನಿ. ತುಂಬ ಒಳ್ಳೆ ಕ್ಯಾರೆಕ್ಟ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೇಕಿಂಗ್ ಕೂಡ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅತಿ ಶೀಘ್ರದಲ್ಲೇ ಸಿನಿಮಾ ಕೂಡ ರಿಲೀಸ್ ಆಗ್ತದೆ. ಸರ್, ಗೊತ್ತಿಲ್ಲ
ಸೆಕೆಂಡ್ ಲೀಡ್ ಅಲ್ಲ.
ಸರ್. ನಾನು ಸೆಕೆಂಡ್ ಲೀಡ್ ಅಂತ ಅಷ್ಟೇ ಹೇಳ್ಬೋದು. ಡೆಪ್ತ್ ಕ್ಯಾರೆಕ್ಟರ್ ಹೇಳೋಕ್ಕಾಗಲ್ಲ.
ಲೀಡಲ್ಲಿ ಏನು ಕೆಲಸ ಮಾಡ್ತಿರ್ತೀರ
ಯಾವ್ದು ಸರ್? ಒಂದು ಒಂದು ಹೋಟ್ಲ್ ಓನರ್ ಆಗಿರ್ತೀನಿ.
ಸರ್.
ಸುಜನಿತ್ ಶೆಟ್ಟಿ ಅಂತ. ಆ, ನನ್ನ ಹೆಸರು ಸುಜನಿತ್ ಶೆಟ್ಟಿ ಅಂತ. ನಾನು ಇದರಲ್ಲಿ ಒಂದು ನೆಗೆಟಿವ್ ಶೇಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ.
ಕಾಪ್ ಕಾಪ ನೀವು?
ಆ? ಆ, ಇಲ್ಲ, ಅದೇ ಒಂದು ನೆಗೆಟಿವ್ ಶೇಡ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ ಅಷ್ಟೇ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷಯ್. ಆ, ಈ ಸಿನಿಮಾಲಿ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ನೆಗೆಟಿವ್ ಸಪೋರ್ಟಿಂಗ್ ಕ್ಯಾರೆಕ್ಟರ್. ಸರ್ ನಮಸ್ತೆ. ಇದರಲ್ಲಿ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನ್ನ ಪಾತ್ರ ಆ್ಯಸ್ ಅನ್ ಒಂದು ಅಕ್ಯೂಸ್ಡ್ ಆಗಿದೆ ಒಂದು ಪಾತ್ರ. ಒಂದು ಸ್ವಲ್ಪ ನೆಗೆಟಿವ್ ಇದೆ. ಆ, ಸ್ವಲ್ಪ ಚಾಲೆಂಜಿಂಗ್ ಇತ್ತು. ಬಟ್ ನಮ್ಮ ಲವ ಅವರಿಂದ ಒಂದು ಸ್ವಲ್ಪ ಈಸಿಯಾಗಿ ನಮಗೆಲ್ಲ ಕ್ಲೀನಾಗಿ ಟ್ರೈನ್ ಮಾಡಿ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಸೊ ನಾನು ಬರೀ ಡಬ್ಬಿಂಗ್ ಅಷ್ಟೇ ನೋಡಿರೋದು. ಓವರ್ ಆಲ್ ಸಿನಿಮಾ ಹೆಂಗೆ ಬಂದಿದೆ ಗೊತ್ತಿಲ್ಲ, ನಮ್ಮ ಸಾರ್ ಹೇಳ್ತಾರೆ. Thank you.
Sandeep sir.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಿಮ್ಮನ್ನೆಲ್ಲ ಮೀಟ್ ಮಾಡ್ತಿರೋದು ತುಂಬ ಖುಷಿ ಇದೆ. ಈ ಸಿನಿಮಾದಲ್ಲಿ ನಾನೊಂದು ಒಂದೊಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಆ ಪಾತ್ರ ಏನಂತ ನಾನು ರಿವೀಲ್ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಡೈರೆಕ್ಟರ್ ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಸಾರಿ,
ಮೊಬೈಲ್ ನೋಡ್ತಿರ್ತೀರಾ?
ಅದನ್ನು ಹೇಳೋಕ್ಕಾಗಲ್ಲ ನಾನು.
Okay sir, okay.
ಎಲ್ರಿಗೂ ನಮಸ್ಕಾರ. ಮನು ಅಂತ. ಇದರಲ್ಲಿ ಒಂದು ಕ್ಯಾರೆಕ್ಟರ್ ರೋಲ್ ಮಾಡಿದ್ದೀವಿ, ಸೈಡ್ ಕ್ಯಾರೆಕ್ಟರ್ ಥರ.
ಹಾಂ, supporting character.
Supporting character.
ಹೇಳಿ ಸರ್.
ಸಿನಿಮಾ ಚೆನ್ನಾಗಿ ಬಂದಿದೆ. ಮೇಕಿಂಗ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಕ್ರೈಮ್ ಸ್ಟೋರಿ ನೋಡಬೇಕು. ಎಲ್ಲ ರಿವೀಲ್ ಎಲ್ಲ ಡೈರೆಕ್ಟ್ರು ನೆಕ್ಸ್ಟ್ ದಿನಗಳಲ್ಲಿ ಮಾಡ್ತಾರೆ ಡೈರೆಕ್ಟ್ರು ಸರ್. ಅಷ್ಟವರೆಗೂ ವೆಯ್ಟ್ ಮಾಡೋಣ.
ಓಕೆ.
ಹಾಯ್, ಆ್ಯಕ್ಚುಲಿ ನನ್ನ ಹೆಸರು ಪೃಥ್ವಿ ಅಂತ.
ಆ್ಯಕ್ಚುಲಿ
ಯಾರಿಗೂ ಗೊತ್ತಿರಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಆ, ನಾನೊಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಅಕ್ಷಯ್ ಬ್ರೋ ಜೊತೆ. ಆ್ಯಕ್ಚುಲಿ ಇದು ನನ್ನ ಎರಡನೇ ಸಿನಿಮಾ ಆ್ಯಂಡ್ ಎರಡರಲ್ಲೂ ಕೂಡ ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಮುಂದಿನ ದಿನಗಳಿ ದಿನಗಳಲ್ಲಿ ನೋಡೋಣ ಯಾವ ಥರ ಇರುತ್ತೆ ರೆಸ್ಪಾನ್ಸ್ ಅಂತ ಅಷ್ಟೇ. Thank you. ನಂದು ಸಪೋರ್ಟಿವ್ ನೆಗೆಟಿವ್.
ಓಕೆ, ಆ ಕಡೆ ಆ, ವೀರೇನ್ ಅವ್ರ ಜೊತೆ ಇದ್ದಾರೆ.
ಆ, ನಮಸ್ತೆ, ನನ್ನ ಹೆಸರು ನಿಶಾಂತ್ ಅಂತ. ಫಸ್ಟ್ ಆಫ್ ಆಲ್ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಡೈರೆಕ್ಟರ್ ಸರ್ ಆಗಿರ್ಬೋದು, ಪ್ರೊಡ್ಯೂಸರ್ ಸರ್ ಆಗಿರ್ಬೋದು, ಒಂದು ಒಳ್ಳೆ ಪ್ರತಿಭೆಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ಒಂದು ಸಪೋರ್ಟಿಂಗ್ ಲೀಡ್ ಆಗಿ ನಾನು ಮಾಡಿದ್ದೀನಿ. ನಾನು thanks ಹೇಳೋಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮಣ್ ಪೂಜಾರಿ. ನಾನು ಮೊದಲಿಗೆ ನಿರ್ದೇಶಕರಾದಂಥ ಲವ ಸರ್ಗೆ ಮತ್ತು ನಿರ್ಮಾಪಕರು ತನುಷ್ ಶಿವಣ್ಣ ಅವರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೂಲತಃ ರಂಗಭೂಮಿ ಕಲಾವಿದ. ಅವಕಾಶಗಳನ್ನ ಹುಡ್ಕೊಂತಿದ್ದಾಗ ಲವ ಸರ್ ಒಂದು ಫೋನ್ ಮಾಡ್ತಾರೆ, ಆಡಿಷನ್ ಮಾಡ್ತಾರೆ, ಒಂದು ಪುಟ್ಟ ಪಾತ್ರವನ್ನು ಕೊಟ್ಟಿದ್ದಾರೆ. ಅದು ನೆಗೆಟಿವ್ ಪಾಸಿಟಿವ್ ಅನ್ನೋದು ಸಿನಿಮಾ ರಿಲೀಸ್ ಆದ್ಮೇಲೆ ನೀವು ನೋಡಿ ಹೇಳಬೇಕು.
ಪಾತ್ರನ ಅದೇ ಈಗ ಜಡ್ಜ್ ಮಾಡೋಕ್ಕಾಗಲ್ಲ, ಅದು ನೆಗೆಟಿವ್ ಪಾಸಿಟಿವ್ ಅಂತ ಅದನ್ನ ಹೇಳೋಕ್ಕೆ ಆಗಲ್ಲ. ಏನು ಹೇಳೋಕ್ಕಾಗಲ್ಲ ಅಣ್ಣ, ಅದು ಇನ್ನೂ ಈಗಲೇ ಅವರು ನಮ್ಮ ಡೈರೆಕ್ಟ್ರೇ ಹೇಳ್ರಿ ಪಾತ್ರದ ಬಗ್ಗೆ ಅಂದ್ರೆ ಧೈರ್ಯವಾಗಿ ಪಾತ್ರದ ಬಗ್ಗೆ ಹೇಳ್ಬಿಡ್ತಾ ಇದ್ವಿ. ಅದ್ರಲ್ಲಿ ಏನಿದೆ ಅಣ್ಣ, ಇಲ್ಲಿ ದಿವಸ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡೋಂಥದ್ದು ಒಂದು ಪಾತ್ರನ ಈ ಸಿನಿಮಾದಲ್ಲೂ ಮಾಡಿರ್ತೀನಿ.
ಡೈರೆಕ್ಟರ್ ತಲೆಲ್ಲ
ಅಲ್ಲ, ಯಾಕೆಂದ್ರೆ ಅಣ್ಣ ಟೀಸರ್ ರಿಲೀಸ್ ಆದ್ಮೇಲೆ ಇನ್ನು ಸ್ವಲ್ಪ ದಿವಸಕ್ಕೆ ಎಲ್ಲದನ್ನು ವಿಷಯನ ಹೇಳ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರು ಹೇಳೋವರೆಗೂ ನಾವೇನು ಹೇಳೋಕ್ಕಾಗಲ್ಲ ಅಷ್ಟೇ.
ಈ ಪಿಕ್ಚರ್ಗೆ ಮ್ಯೂಸಿಕ್ ಮಾಡಿದ್ದೀನಿ. Before this, actually, basically I'm keyboard programmer. ಎಲ್ಲ ಮ್ಯೂಸಿಕ್ ಡೈರೆಕ್ಟರ್ಗೂ ಮಾಡಿದ್ದೀನಿ ಸಾಂಗ್ಸ್, ಹರಿಕೃಷ್ಣ ಅವ್ರಿಗೆ, ಅರ್ಜುನ್ ಜನ್ಯ ಎಲ್ಲರಿಗೂ. So now they have given me a chance. Thank you. I am thanking the producer, director. Thank you.
ಎರಡನೇ ಸಿನಿಮಾ ಅಲ್ವಾ ನಿಮ್ದು?
As music director as music director ಇದು ಒಂದೇ ಒಂದು ಸಾಂಗ್, ಒಂದೇ ಒಂದು ಸಾಂಗ್.
Duet song?
ಇಲ್ಲ ಇಲ್ಲ ಇಲ್ಲ, situation song, situation song. Thank you.
Situational song ಇದೆ ಒಂದು, ಬಿ ಜಿ ಎಮ್ ಎಲ್ಲ, ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ, ರೀ ರೆಕಾರ್ಡಿಂಗ್ ಎಲ್ಲ ಮಾಡಿದ್ದಾರೆ.
ಅಷ್ಟೇ. ಹಾಂ.
Thank you sir.
ನನ್ನ ಇವತ್ತು ಒಂದು ಐದನೇ ಸಿನಿಮಾ ಇದು ಹೀರೋ ಆಗಿ. ಐದು ಸಿನಿಮಾಗಳಿಗೂ ನನಗೆ ನಿಮ್ಮ ಆಶೀರ್ವಾದ ಕೊಟ್ಟಿದ್ದೀರಾ. ಈ ಸಿನಿಮಾಗೂ ಕೊಟ್ಟು ಬೆಳೆಸಿ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ನನ್ನ ಪಾತ್ರದ ಬಗ್ಗೆ ಆಲ್ರೆಡಿ ಎಲ್ಲ ಡೈರೆಕ್ಟರ್ ಹೇಳ್ಬಿಟ್ಟಿದ್ದಾರೆ. ನಾನೇನು ಹೆಚ್ಚಿಗೆ ಹೇಳೋದಕ್ಕೆ ಇಷ್ಟಪಡಲ್ಲ. ನಿಮ್ಮ ಟೈಮು ನಾನು ಜಾಸ್ತಿ ಜಾಸ್ತಿ ಕಿಲ್ ಮಾಡಲ್ಲ. ಮೋನಿಕಾ ಅವರೇ ಕೊಡ್ತಾರೆ. ಹೌದಾ? ನನ್ನ ಪಾತ್ರ ಒಂದು ನಾರ್ಮಲ್ ಒಬ್ಬ ಎಲ್ಲರೂ ನನ್ನ ಬಾಸ್ ಬಾಸ್ ಅಂತ ಕರೀತಾ ಇರ್ತಾರೆ ಆ ಚಿತ್ರದಲ್ಲಿ.
ಅಲ್ಲಿ ಏನು ಕೆಲಸ ಮಾಡ್ತಾರೆ?
ನಾನು ಹೀರೋ ಆಗಿರ್ತೀನಿ.
ಅಲ್ಲ.
ಸಿನಿಮಾದಲ್ಲಿ ಸಿನಿಮಾನ?
ಇಲ್ಲ ಇಲ್ಲ, ಸಿನಿಮಾದಲ್ಲಿ ಸಿನಿಮಾ ಅಲ್ಲ, ಸಿನಿಮಾದಲ್ಲಿ ಸಿನಿಮಾ ಇರೋದಿಲ್ಲ. ನೀವು ಸ- ಹೆಚ್ಚಿಗೆ ಬೇಗ ಮಾಹಿತಿ ಬೇಕು ಅಂತ ಹೇಳಿದ್ರೆ ಸಿನಿಮಾ ನೋಡಿ, ಟ್ರೈಲರ್ ರಿಲೀಸ್ ಆಗುತ್ತೆ, ಟ್ರೈಲರ್ ನೋಡಿ, ಆಮೇಲೆ ಜಡ್ಜ್ ಮಾಡೋಣ.
ತನುಷ್ ತನುಷ್ ನೀವೇನಾಗಿದ್ದೀರಾ ಅಂತ ಗೊತ್ತು,
ಅಲ್ಲ, ಯಾಕೆ ಬಾಸ್ ಅಂತ ಕರೀತಾರೆ ಅಂತ?
ಹಾಂ ಸರ್,
ಸ್ವಲ್ಪ ರಿವೀಲ್ ಮಾಡ್ಬೋದು. ಇಲ್ಲ ನಾನು ಹೇಳ?
ಏನು ಹೇಳಿ ಹೇಳಿ ಸರ್, ನಾನು ಬರುವಾಗ ನೀವೇ ಹೇಳಿ.
ನೀವು ಕ್ರಿಕೆಟ್ ಪ್ಲೇಯರ್ ಅದರಲ್ಲಿ, ಹೌದಾ? ಮತ್ತೆ ಹೇಳಿ ಅದನ್ನ ಹೇಳಕ್ಕೆ.
ಆ, ನಾನು ಈ ಸಿನಿಮಾದಲ್ಲಿ ಒಂದು ರೀತಿ ಸೆಲೆಬ್ರಿಟಿನೇ. ಅಂದರೆ ಯಾವ ರೀತಿ ಸೆಲೆಬ್ರಿಟಿ ಅನ್ನೋದನ್ನ ನೀವು ಸಿನಿಮಾದಲ್ಲಿ ನೋಡಿ ತಿಳ್ಕೊಬೇಕು ಸರ್. ಮೋನಿಕಾ ಅವ್ರಿಗೆ ಕೊಡ್ತೇನೆ.
ಎಲ್ರಿಗೂ ನಮಸ್ಕಾರ. ನಾನು ಮೋನಿಕಾ ಗೌಡ, ಮೈಸೂರಿಂದ. ಆ, ನೀವೆಲ್ಲರನ್ನೂ ನೋಡಿ ತುಂಬ ಖುಷಿ ಆಗ್ತಿದೆ, ಪ್ರೆಸ್ ಆ್ಯಂಡ್ ಮೀಡಿಯಾದವ್ರನ್ನ ಆ್ಯಂಡ್ ಎಲ್ಲರೂ ಆರ್ಟಿಸ್ಟ್ ಕೂಡ. Firstly directs director sir and ಪ್ರೊಡ್ಯೂಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ, ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ, ನನ್ನ ಕ್ಯಾರೆಕ್ಟರ್ ನೇಮ್ ಬಂದು ಶೀಲಾ ಅಂತ. ಅದರಲ್ಲಿ ಒಂದು ಮೇನ್ ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಪಿಕ್ಚರಲ್ಲಿ ಕ್ಯಾರೆಕ್ಟರ್ ಹೆಸರೇನು?
ಶೀಲಾ ಸರ್.
ಶೀಲಾ.
ಮತ್ತೆ ನೀವು ಗೌಡನೇ?
ಇಲ್ಲ ಸರ್.
ಆ?
ಅವ್ರ ಕಾಸ್ಟ್ ಒರಿಜಿನಲ್ ಗೌಡ,
ಅಲ್ಲ, ಅದೇ ಹೇಳ್ತಿರೋದು, ಅವ್ರ ಹೆಸರು ಮೋನಿಶಾ ಗೌಡ ಇಂದ
ಹಾಂ.
ಮೋನಿಕಾ ಗೌಡ.
ಹೇಳಿದ್ರು ಅಲ್ವಾ? ಅದ್ರಲ್ಲಿ ಬರೀ ಶೀಲಾ.
ಅಲ್ಲ, ಇದರಲ್ಲಿ
ಒಬ್ಬ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೇಳಿದ್ರೆ ಆಸ್ ಎ ಹೀರೋ ಒಂದು ನಾಲ್ಕೈದು ಸಿನಿಮಾ ಮಾಡಿರೋನು
ಇಲ್ಲ, ಅತಿ ಅತಿಯಾದ ಪ್ರೀತಿಯಿಂದನ ಅಥವಾ ಏನಕ್ಕೆ ಅವೆಲ್ಲ ನಡೀತವೆ?
ಸರ್.
ಅಲ್ಲ, ಲವ್ವರ್ ಮೇಲಿನ ಅತಿಯಾದ ಪ್ರೀತಿಯಿಂದ ನಡೆಯುತ್ತಾ ಇವೆಲ್ಲ ಇನ್ಸಿಡೆಂಟ್ಸು?
ಅರ್ಥ ಆಗಿಲ್ಲ ನೀವು ಹೇಳಿದ್ದು
ಏನಕ್ಕಾಗಿ ನಡೆಯುತ್ತೆ?
ಸರ್. ಲವ್ವರ್ ಅಂತಲ್ಲ ಸರ್, ಹೆಂಡತಿ ಮೇಲೆ ಆಬ್ವಿಯಸ್ಲಿ ಪ್ರೀತಿ ಇದ್ದೇ ಇರುತ್ತೆ ಸರ್.
ಅದು ಹೆಂಡತಿ ಕ್ಯಾರೆಕ್ಟರ್ ಅವ್ರು ಮಾಡಿರೋದು
ಹೆಂಡತಿ ಮೇಲೆ ಪ್ರೀತಿ ಇರುತ್ತೆ ಸರ್.
ಅಲ್ಲ, ಅವ್ರು ಮಾಡಿರೋದು ಹೆಂಡತಿ ಕ್ಯಾರೆಕ್ಟರ್
ಅವರು ಅವರು ಹೆಂಡತಿ ಕ್ಯಾರೆಕ್ಟರ್ ಮಾಡಿರ್ತಾರೆ ಸರ್.
ಮಾಡಿರ್ತಾರೆ ಅಲ್ಲ, ಹೆಂಡತಿ ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂತ ಹೇಳಿ.
ಮಾಡಿದ್ದಾರೆ ಸರ್, ಮಾಡಿದ್ದಾರೆ ಮಾಡಿದ್ದಾರೆ ಹೌದು ಹೌದು ಸರ್.
ಅಲ್ಲ, ಈಗ ಆ ಮರ್ಡರ್ ಆಗಿರೋದು ಕರೆಕ್ಟ್ ಅನ್ನೋ ಥರ ಫೇವರ್ ಆಗಿ ಮಾಡ್ತಾ ಇದ್ದೀರಾ, ತಪ್ಪು ಅಂತ ಮಾಡ್ತಾ ಇದ್ದೀರಾ?
ಯಾವ ಮರ್ಡರ್ ಸರ್? ಅಲ್ಲ, ಒಂದು ಕ್ರೈಮ್ ಥ್ರಿಲ್ಲರ್ ಅಂತ ಹೇಳಿದ್ರೆ ಮರ್ಡರ್ ಆಗಿರ್ಬೋದು ಅಥವಾ ಬೇರೆನೋ ಆಗಿರ್ಬೋದು ಸರ್, ಕಳ್ತನನೂ ಆಗಿರ್ಬೋದು, ಬೇರೆನೋ ಆಗಿರ್ಬೋದು. ಕ್ರೈಮ್ ಥ್ರಿಲ್ಲರ್ಗೆ ರಿಲೇಟೆಡ್ ಸಬ್ಜೆಕ್ಟ್ ಸರ್ ಇದು.
ಅಲ್ಲ, ಈಗ ಎಲ್ಲರೂ ಮರ್ಡರ್ ಅಂತ ಹೇಳಿದ್ರಲ್ಲ ಅವಾಗಲಿಂದ, ಆ ಮರ್ಡ್ರನ್ನ ನೀವು ಸಂದೇಶಿಸ್ಕೊತಾ ಇದ್ದೀರಾ, ತಪ್ಪು ಅಂತ ಹೇಳಕ್ ಹೊರಟಿದ್ದೀರಾ ಸರ್?
ಹೌದು ಸರ್. ಸರ್, ಪರ ವಿರೋಧ ಅಂತ ಏನಿಲ್ಲ ಸರ್. ಇವಾಗ ನೀವು ನೀವು ಯಾವ ಥರ ನೋಡ್ ದೃಷ್ಟಿ ಮೇಲೆ ಹೋಗುತ್ತೆ ಸರ್ ಅದು. ನೀವು ತಪ್ಪು ಅಂತ ಹೇಳಿದ್ರೆ ತಪ್ಪು, ಇಲ್ಲ ಇದು ಮಾಡೋದು ಕರೆಕ್ಟ್ ಅಂತ ಅಂದ್ಕೊಂಡ್ರೆ ಕರೆಕ್ಟ್ ಸರ್, ಆ ಥರ.
ಇಲ್ಲ, ನೀವು ಈಗ ಹಾಕೊಂಡಿರೋ ಪೋಸ್ಟರ್ ಪ್ರಕಾರ ಆ, ಎಲ್ಲದ್ರ ಪ್ರಕಾರ ಯಾರ ನಿಜ ಜೀವನದ ಕತೆ ಅಂತ ಎಲ್ಲರಿಗೂ ಗೊತ್ತು, ಆಯ್ತಾ?
ಹಾಂ ಸರ್. ಹಾಂ ಸರ್.
ಅದು ನಿಜ, ಅದು ನಿಜ.
ಹಾಂ ಸರ್.
ನೀವು ಬೇರೆ ಬೇರೆ ಆ, ಸಂದರ್ಭಗಳನ್ನ ಸೃಷ್ಟಿ ಮಾಡಿರ್ಬೋದು, ಆದ್ರೆ ಅದ್ ಕತೆ ಏನಿದೆ ಅಂತ ಎಲ್ಲರಿಗೂ ಗೊತ್ತು.
ಹಾಂ ಸರ್.
ನಾಳೆ
ನೀವು ಯಾವ ರೀತಿಯಲ್ಲಿ ಅದು ಅಲ್ಲಿ ಭಾಗವಹಿಸಿದ್ದೀರಾ, ಏನ್ ನಿಮ್ಮ ಹೀರೋಯಿಸಮ್ ಏನು, ಏನ್ ಮಾಡ್ತೀರಾ ಅನ್ನೋದನ್ನ ಹೇಳ್ಬೋದು ಸ್ವಲ್ಪ. ನೀವು ನಿಮ್ಮ ಪಾತ್ರದ ಬಗ್ಗೆ ಹೇಳ್ಬೋದಲ್ವಾ?
ಅಲ್ಲ, ನನ್ನ ಪಾತ್ರ ಸಿಂಪಲ್ ಸರ್. ನಾನಿಲ್ಲಿ ಸೆಲೆಬ್ರಿಟಿ ಆಗಿರ್ತೀನಿ. ಯಾವ ರೀತಿ ಸೆಲೆಬ್ರಿಟಿ ಅನ್ನೋದು ಸಿನಿಮಾದಲ್ಲಿ ನೋಡಬೇಕು ಅಥವಾ ಟ್ರೈಲರಲ್ಲಿ ನೋಡಬೇಕು. ನೀವು ಯಾವ ರೀತಿ ಸೆಲೆಬ್ರಿಟಿ ಆಗಿರ್ತೀನಿ ಅನ್ನೋದು ಆ, ಇದು
ನೀವು ಮಾಡ್ರಲ್ಲಿ ಭಾಗಿಯಾಗ್ತೀರಾ?
Lava sir.
ಹಾಂ ನೀವು ಮಾತಾಡೋದು ಸ್ವಲ್ಪ ಕೇಳಿಸ್ತಲ್ಲ ನನಗೆ ಸ್ವಲ್ಪ. ಹಾಂ ಹಾಂ ಚೇಂಬರ್ ಅಲ್ಲ, ಚೇಂಬರಲ್ಲಿ ಏನು ಚರ್ಚೆ ಮಾಡಿಲ್ಲ. ಕೊಟ್ಟರು ಟೈಟಲ್ ಈಸಿಯಾಗಿ.
ಯಾವ ಚೇಂಬರ್ ಇದು?
ಚೇಂಬರ್ ಟು
ಅಲ್ಲಿ ಏನು ಕೇಳಲ್ಲ.
ಫಸ್ಟ್ ಟೈಮ್ ಸಿಗ್ಲಿಲ್ವಾ? ಆ ಚೇಂಬರ್ ಸಿಗ್ಲಿಲ್ವಾ?
ಆಲ್ರೆಡಿ ರಿಜಿಸ್ಟರ್ ಆಗಿತ್ತು ಸರ್.
ಬಾಸ್ ಅಂತ ಇತ್ತು, ಆಲ್ರೆಡಿ ಇತ್ತು, ಹಂಗಾಗಿ ನೀವು ಅಲ್ಲಿ ಹೋದ್ರಿ.
ಹಾಂ.
ತನುಷ್ ಸರ್, ಒಂದು ವೇಳೆ ನಾವು ಜಡ್ಜ್ ಮಾಡಿರೋ ಕತೆ ಇದ್- ಇದೇ ಆಗಿದ್ರೆ, ಥಿಯೇಟರ್ ಅಲ್ಲಿ ರಿಲೀಸ್ ಆದ್ಮೇಲೆ ಎಲ್ಲರೂ ನೋಡಾದ್ಮೇಲೆ ನಿಮ್ಮನ್ನ ಯಾವ ತರ ನೋಡ್ಬೋದು ಫ್ಯಾನ್ಸ್?
ಹ್ಞೂ ಗೌರವ ಕೊಡ್ಬೋದು.
ಹೌದಾ? ಅಂದ್ರೆ ಜಡ್ಜ್ಮೆಂಟ್ ಏನ್ ಕೊಡ್ತೀರಾ ಅಂತ ಅರ್ಥ?
ನಾನು ಏನು ಹೇಳೋದಕ್ಕೆ ಇಷ್ಟಪಡಲ್ಲ ಮೇಡಮ್. ಅಂದ್ರೆ ನೀವು ಸಿನಿಮಾ ನೋಡ್ಬಿಟ್ಟು ನೀವು ಅದನ್ನ ಹೇಳಿ, ಜಡ್ಜ್ಮೆಂಟ್ ನೀವು ಕೊಡಿ. ನಾನು ಅದನ್ನ ಆಕ್ಟ್ ಮಾಡಿದ್ದೀನಿ ಅಷ್ಟೇ, ಜಡ್ಜ್ಮೆಂಟ್ ನೀವು ಕೊಡಿ ಮೇಡಮ್.
ಸರ್, ಒಂದ್
Lava sir, Lava sir, ಲವ ಸರ್, ಅವ್ರಿಗೆ ಪ್ರಶ್ನೆಗಳಿದಾವಂತ, ಒಂದು ಒಂದು ನಿಮಿಷ ಬಂದ್ಬಿಡಿ.
ಬನ್ನಿ sir, director sir ಬನ್ನಿ.
ಸರ್ ಹೇಳಿ ಸರ್. ಇದರಲ್ಲಿ ನಾವು ಯಾವುದೇ ಕನ್ಕ್ಲೂಷನ್ ಕೊಟ್ಟಿಲ್ಲ ಇದರಲ್ಲಿ. ಸೊ ಒಂದು ಹಂತದಲ್ಲಿ ನಿಲ್ಲಿಸಿದ್ದೀವಿ. ಅದನ್ನು ಕನ್ಕ್ಲೂಷನ್ ಸಿನಿಮಾ ಎಂಡ್ ಮಾಡಬೇಕು ಅಂದರೆ ಪಾರ್ಟ್ ಟು ಕಂಟಿನ್ಯೂ ಆಗುತ್ತೆ ಸರ್.
ಜಡ್ಜ್ಮೆಂಟ್ ಸಿಕ್ಕಾದ್ಮೇಲೆ.
ಅಲ್ಲ, ಲವ
ಸರ್,
ರಿಯಲ್ ಜಡ್ಜ್ಮೆಂಟ್ ಸಿಕ್ಕಾದ್ಮೇಲೆ ಆಗುತ್ತೆ.
ಆ ಅದಕ್ಕೂ ಇದಕ್ಕೂ ನಾನು ಕಂಪ್ಯಾರಿಸನ್ ಮಾಡಬೇಡಿ ದಯವಿಟ್ಟು, ನಾನು ಹೇಳ್ತಿಲ್ವಾ?
ಅಲ್ಲ, ಇವಾಗ ಸಿನಿಮಾದಲ್ಲಿ ಪಾರ್ಟ್ ಟೂ ಇದೆ ಸರ್, ಟು ಬಿ ಕಂಟಿನ್ಯೂಡ್ ಅಂತ
ಅಲ್ಲ ಅಲ್ಲ ಅಲ್ಲ
ಈಗ ಲವ ಅವ್ರೆ,
ಬರುತ್ತೆ.
ಹೇಳಿ ಸರ್, ಹೇಳಿ ಸರ್ ಪ್ಲೀಸ್.
ಲವ ಏನ್ ಗೊತ್ತಾ, ಈಗ ಒಂದು ಕೇಸ್ ನಡೀತಾ ಇದೆ, ವಿಚಾರಣೆ ಹಂತದಲ್ಲಿದೆ. ಅದನ್ನೆಲ್ಲ ತಗೊಂಡಾಗ ನೀವು ನೀವು ಅಡ್ವೊಕೇಟ್ ಹೌದು, ಇದನ್ನೆಲ್ಲ ಹೇಗ್ ನಿಭಾಯಿಸ್ತೀರಾ ಈಗ?
Yes sir.
ಏನೋ ಅಕಸ್ಮಾತ್ ನೀವು ರಿಯಲ್ ಸ್ಟೋರಿ ತಗೊಂಡಿದ್ರೆ ಕಂಟೆಂಪ್ಟ್ ಕಂಟೆಂಪ್ಟ್ ಕಂಟೆಂಪ್ಟ್
ಅಲ್ಲ ನೀವು ಸರ್ ನೀವು ಡೈ ಅಲ್ಲ ಡೈರೆಕ್ಟ್ ಅಲ್ಲಿಗೆ ದಯವಿಟ್ಟು ಪ್ಲೀಸ್ ಡೈರೆಕ್ಟ್ ಅಲ್ಲೇ ಏನು ಹೇಳ್ತಾರೆ ಸಂಬಂಧ ಕಲ್ಪಿಸಬೇಡಿ, ಕನೆಕ್ಟ್ ಮಾಡಬೇಡಿ ದಯವಿಟ್ಟು.
ಈಗ ಸಂಬಂಧ ನಾವು ಕಲ್ಪಿಸ್ತಾ ಇಲ್ಲ. ಟೈಟಲ್
ಅಲ್ಲ, ನೀವು ನೀವು
ಪ್ಲೀಸ್
ವಿಚಾರ ವಿಚಾರ ಎಲ್ಲ ಕಾಣ್ತಿದೆ.
ನಿಮ್ಮ ಹೆಸರುಗಳೇ ಹೇಳುತ್ತೆ.
ನೀವೇ ಹೇಳಿದ್ರಿ ಆ ವಿಚಾರಕ್ಕೆ ಇದು ಸಂಬಂಧನೇ ಇಲ್ಲ ಅಂತ ಹೇಳಿದ್ರಿ.
ಸರ್. ನೀವು ಟೀಸರ್ ಅಲ್ಲ, ನಿಮಗೆ ದಯವಿಟ್ಟು ತಾವು ಇನ್ನೇ ಕೆಲವು ದಿನಗಳಲ್ಲಿ ಇನ್ನೊಂದು ಟೆನ್ ಡೇಸ್ ಫಿಫ್ಟೀನ್ ಡೇಸಲ್ಲಿ ನಾವು ಟೀಸರು ಲಾಂಚ್ ಮಾಡ್ತೇವೆ.
ಟೀಸರ್
ಆವಾಗ ತಮಗೆ ಕರೆಕ್ಟಾಗಿ ವಿಷಯ ಗೊತ್ತಾಗುತ್ತೆ ಸರ್.
ಅಲ್ಲ ಅಲ್ಲ, ನೀವು ಅಲ್ಲಿ ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೀರಲ್ಲ, ಪತ್ರಿಕಾ ಪ್ರಕಟಣೆಯಲ್ಲಿ ಎಲ್ಲ ರಿಯಲ್ ಆಗಿದೆ.
ಟೀಸರ್ ಬಿಟ್ಮೇಲೆ ನಮ್ಗೆ ಇನ್ನಷ್ಟು ಕ್ವಶನ್ಸ್ ಬರ್ಬೋದು ಸರ್. ಇವತ್ತು ನೀವು
ಪಾಳ್ಯ ಅಂತಿದೆ, ಕಾಮಾಕ್ಷಿ ಪಾಳ್ಯ ಇಲ್ಲ ಅಷ್ಟೇ, ಅಲ್ಲಿ ಉಳಿದಿದ್ದೆಲ್ಲ ಸೇಮ್ ಟು ಸೇಮ್ ಇದೆ.
ಸರ್, ಅದು ಕಲ್ಪನೆಯಲ್ಲಿ ನಾವು
ಇದಕ್ಕೆ ಕಲ್ಪನೆ ಆದ್ರೂ ಕೂಡ ಎಲ್ಲ ಹೊಂದುತ್ತಲ್ಲ, ಹೋಲಿಕೆ ಆಗುತ್ತಲ್ಲ,
ಆ ಥರ ಏನಿಲ್ಲ ಸರ್.
ಸರ್, ಆ ತರ ಇಲ್ಲ ಅಂದ್ರೆ ಆ ಸಿನಿಮಾ ಅಲ್ಲ ಅಂತ ಹೇಳಿ ನಾವು.
ಪಕ್ಕಾ ಹೋಲಿಕೆ ಆಗುತ್ತದು.
ಅಲ್ಲ ನೀವೇ ಮೇಡಮ್, ಈಗ ಜಸ್ಟ್ ನಾವು ಶೂಟಿಂಗ್ ಕಂಪ್ಲೀಟ್ ಆಗಿದೆ, ನಂತರ ಮುಂದಿನ ದಿನಗಳಲ್ಲಿ ತಮಗೆ ತಮ್ಮನ್ ತಮಗೆ ಮುಚ್ಚಿಕ್ಕಿ ನಾವು ಏನನ್ನು ಕೂಡ ಮಾಡೋಕ್ಕೆ ಸಾಧ್ಯವಿಲ್ಲ. ನಿಮ್ಮ ಸಪೋರ್ಟು ಬೆಂಬಲ ನಮ್ಗೆ ಬೇಕೇ ಬೇಕು. ಮುಂದಿನ ದಿನಗಳಲ್ಲಿ ತೋರಿಸ್ತೀವಿ. ಆ ಸಿನಿಮಾಗೆ ಸಂಬಂಧಪಟ್ಟಿದ್ದ ಅಥವಾ ಇಲ್ಲವಾ ಅನ್ನೋದನ್ನ ನಾವು ಖಂಡಿತವಾಗ್ಲೂ ಕನ್ಫರ್ಮೇಷನ್ ಕೊಡ್ತೀವಿ ಮೇಡಮ್.
ಒಂದು.